Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಯಾವ ಕಡೆ ಸಾಗ್ತಾ ಇದೆ ನಮ್ಮ ರಾಜಕಾರಣ? ಏನು ಮಾಡ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳು? ಯಾವ ಆದರ್ಶವನ್ನು ಹಿಡ್ಕೊಂಡು ಹೊರಟಿದ್ದಾರೆ ನಮ್ಮ ರಾಜಕಾರಣಿಗಳು? ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳು? ಇದು ಇಲ್ಲಿರುವಂಥದ್ದು ಕಾಂಗ್ರೆಸ್ ಪಕ್ಷ, ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ ಆಳ್ತಿರುವಂಥ ಸರ್ಕಾರ. ಇನ್ನೊಂದು ಕಡೆಗೆ ವಿರೋಧ ಪಕ್ಷ ಬಿ ಜೆ ಪಿ ಮತ್ತು ಜೆ ಡಿ ಎಸ್. ನೋಡಿ, ಈ ಸದನದಲ್ಲಿ ಈ ರೀತಿ ಯಾರೋ ಯಾರನ್ನೋ ಟ್ರ್ಯಾಪ್ ಮಾಡಿಸ್ತಾರೆ, Honey Trap ಮಾಡಿಸ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ನಡೆಯುತ್ತೆ ಅಂತಂದರೆ ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ, ಸದ್ದಾಗುತ್ತೆ ಅನ್ನೋದಾದರೆ, ಸ್ವಪಕ್ಷದ ನಾಯಕರೇ ಹೌದು ನನ್ನ ಮೇಲೆ ನನ್ನ ಮಗನ ಮೇಲೆ ಈ ರೀತಿ ಪ್ರಯತ್ನಗಳಾಗಿದೆ ಅಂತ ಹೇಳ್ತಾರೆ ಅಂತಂದರೆ, ಅದಕ್ಕೂ ಪೂರ್ವಭಾವಿಯಾಗಿ ಸತೀಶ್ ಜಾರಕಿಹೊಳಿ ಅಂತ ಹಿರಿಯ ನಾಯಕರು ಹೌದು ಈ ರೀತಿ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾರೆ ಅನ್ನೋದಾದರೆ ಏನರ್ಥ ಇದು? ಎಲ್ಲಿ ತನಕ ಬಂತು ಹಾಗಾದರೆ ರಾಜಕಾರಣದ ಮರ್ಯಾದೆ? ಇಷ್ಟೆಲ್ಲ ಆದಮೇಲೆ ಮಲ್ಲಿಕಾರ್ಜುನ ಖರ್ಗೆ ತಾಕೀತು ಮಾಡಿದ್ದಾರೆ, ದಯವಿಟ್ಟು ಈ Honey Trap ವಿಚಾರವನ್ನು, ಈ ಕೇಸನ್ನು ಕೈ ಮೀರದ ಹಾಗೆ ನೋಡ್ಕೊಳ್ಳಿ. ಯಾಕಂದ್ರೆ ಇರೋದು ಕಾಂಗ್ರೆಸ್ ಪಾರ್ಟಿ ಸರ್ಕಾರ, ಏನಾದರೂ ಎಡವಟ್ಟಾದರೆ ನಮ್ಮ ಮುಖಕ್ಕೆ ನಾವೇ ಬಸಿ ಮಳ್ಕೊಂಡಂಗೆ ಅವಮಾನ ಆಗತ್ತೆ. ಇನ್ನು ಘಟನೆಯ ಬಗ್ಗೆ ಕಾಂಗ್ರೆಸ್ನಲ್ಲೇ ಪರ ವಿರೋಧದ ಚರ್ಚೆ ನಡೆದಿದೆ. ಪರವಹಿಸುವಂಥರ ಸಂಖ್ಯೆ ಕಡಿಮೆ, ಯಾಕಂದರೆ ಮುಂದೆ ಒಂದಲ್ಲ ಒಂದು ದಿವಸ ಯಾರ್ಯಾರು ಬುಡಕ್ಕೆ ಬಂದ್ಬಿಡುತ್ತೋ ಯಾರಿಗೆ ಗೊತ್ತು. ಹೀಗಾಗಿನೇ ನಿನ್ನೆ ಸಿ ಎಂ ಖರ್ ಖರ್ಗೆ ಭೇಟಿ ಸಂದರ್ಭದಲ್ಲಿ ಖರ್ಗೆ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಈ ವಿಚಾರ ರಾಜಕೀಯವಾಗಿ ಹಾದಿ ತಪ್ಪಬಾರದು, ಹೆಚ್ಚು ಕಡಿಮೆ ಆದರೆ ಇದು ನಮ್ಮ ಮೈ ಮೇಲೆ ಬರುತ್ತೆ, ಅವಮಾನಕರ ಸಂಗತಿ ಇದು, ದಯವಿಟ್ಟು ಇದನ್ನು ನೋಡಿ, ತಡ ಮಾಡಬೇಡಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಸರ್ಕಾರವೇ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಹೆಜ್ಜೆ ಮುಂದಕ್ಕಿಟ್ಟಿದೆ ಅನ್ನುವಂಥದ್ದು ಗೊತ್ತಾಗಬೇಕು. ನೀವೇ ತನಿಖೆಗೆ ಮೊದಲು ಆದೇಶ ಕೊಟ್ಬಿಡಿ, ಕೊಟ್ಬಿಡಿ ಆದೇಶನ. ಇಲ್ಲ ಅಂತಂದರೆ ಮುಜುಗರ ಗ್ಯಾರಂಟಿ. ಇನ್ನು ಘಟನೆಯ ಬಗ್ಗೆ ಸಿದ್ದರಾಮಯ್ಯನವರು ಕೂಡ ಎಳೆ ಎಳೆಯಾಗಿ ಎಲ್ಲ ವಿವರಗಳನ್ನು ಎ ಐ ಸಿ ಸಿ ಅಧ್ಯಕ್ಷರಿಗೆ ಕೊಟ್ಟಿದ್ದಾರಂತೆ. ಇನ್ನು ಸದನದಲ್ಲಿ ಪ್ರಸ್ತಾಪ ಮಾಡಿದ್ದು, ಅದಾದಮೇಲೆ ಏನು ಅಂದರೆ ಈ ಪ್ರಸ್ತಾಪದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೆಲ ಸಚಿವರುಗಳು ಆಕ್ಷೇಪ ವ್ಯಕ್ತಪಡಿಸಿರೋದು, ಇದೆಲ್ಲದರ ಬಗ್ಗೆನೂ ಕೂಡ. ಇನ್ನು ಕೆಲ ನಾಯಕರು ಯಾಕೆ ಈ ವಿಚಾರವನ್ನು ಇಲ್ಲಿ ತನಕ ತರಬೇಕಾಗಿತ್ತು ಅನ್ನುವಂಥ ಪ್ರಶ್ನೆ ಎತ್ತಿದ್ದಾರೆ. ಇನ್ನು ಸಿ ಎಂಗಿಂತ ಗೃಹ ಸಚಿವರ ಭೇಟಿಯ ಅಗತ್ಯ ಇದೆ, ಬುಧವಾರ ಅಥವಾ ಗುರುವಾರ ಭೇಟಿ ಮಾಡ್ತೀನಿ, ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ನಿರ್ಣಯ ಮಾಡುತ್ತೆ. ಇದು ರಾಜಣ್ಣವರ ಮಾತು. ತುಮಕೂರಿನಲ್ಲಿ ಸಚಿವ ರಾಜಣ್ಣ ಹೇಳಿದ್ದಾರೆ, ಸಿಎಂ ಭೇಟಿಗಿಂತ ಮೊದಲು ನಾನು ಗೃಹ ಸಚಿವರ ಭೇಟಿ ಮಾಡಬೇಕಾಗಿದೆ. ಇನ್ನು ರಾಜಣ್ಣ ದೂರು ಕೊಟ್ಟರೆ ಅದರ ಮೇಲೆ ಕ್ರಮ ಕೈಗೊಳ್ತೀವಿ, ಉದ್ದೇಶಪೂರ್ವಕವಾಗಿ ಸಿಲುಕಿಸುವಂಥ ಪ್ರಯತ್ನ ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಬರೀ ಇಬ್ಬರು ನಾಯಕರೇನು ಮಾತಾಡಿದ್ರು ನೋಡೋಣ.
ಪಕ್ಷಕ್ಕೆ ಸಂಬಂಧಿಸಿದಂತಹ ಮಾತುಗಳಿಗೆ ಉತ್ತರ ನಾನು ಹೇಳೋದಿಲ್ಲ, ಗೊತ್ತಾಯ್ತಾ? ಹೈಕಮಾಂಡ್ನಿಂದ ಪಕ್ಷದ ವಿಚಾರ ಬಹಿರಂಗ ವೇದಿಕೆಯಲ್ಲಿ ಚರ್ಚೆ ಆಗಬಾರ್ದು ಅಂತ ಹೇಳಿದರೆ ನಾವು ಅದಕ್ಕೆ ಬದ್ಧನಾಗೂ ಇದ್ದೇನೆ. ಮತ್ತು ಯಾವುದೇ ತೀರ್ಮಾನಗಳಿದ್ರು ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ನಿರ್ಣಯ ಮಾಡ್ತದೆ. ಆ ನಿರ್ಣಯಕ್ಕೆ ನಾವೆಲ್ಲ ಬದ್ಧರಿದ್ದೇವೆ ಅಷ್ಟೆ.
ಅಲ್ಲ, ಡಿ ಕೆ ಅವರು ಹೇಳಿದ್ದಾರೆ ಸರ್, ಒಂದು ಮಾತು ಹೇಳಿದ್ದಾರೆ, ಹಲೋ ನೀವು ಹಲೋ ಹೇಳದೇ ಇದ್ರೆ ಆ ಮಾ ಮುಂದುವರಿಯೋದಿಲ್ಲ. ಆ ಕಡೆನೂ ಹಲೋ ಅಂದಾಗ ಹಾ
ಅದಕ್ಕೆಲ್ಲ ನಮ್ಮ ರಿಯಾಕ್ಷನ್ ಏನಿಲ್ಲ, ಅದಕ್ಕೆಲ್ಲ ರಿಯಾಕ್ಷನ್ ಇಲ್ಲ. ಹೋಗಿ ಗೃಹ ಸಚಿವರನ್ನ ಸಿ ಎಂ ಭೇಟಿ ಮಾಡ್ಬೇಕಂತ ಅಂದಕ್ಕಿಂತ ಹೆಚ್ಚಾಗಿ ಗೃಹ ಸಚಿವರ ಅವಶ್ಯಕತೆ ಇದೆ. ಅವ್ರನ್ನ ಭೇಟಿ ಮಾಡ್ತೇನೆ, ಬುಧವಾರ ಗುರುವಾರ ಮಾಡ್ತೇನೆ. ನೋಡಪ್ಪ, ನಿನ್ ಬುದ್ಧಿ ನೀನು ಏನು ಹೇಳಿದ್ರು ಸರಿ ಅಂತ ಇದೆ, ಅದು ನಿನ್ಗೆ ಬಿಟ್ಟಿದ್ದೀನಿ, ನಂದೇ ಏನೂ ಇಲ್ಲ ಇದರಲ್ಲಿ ಹೇಳಿ.
ಸಿ ಎಂ
ಅವರು ಇದ್ದಾರೆ, ನಾವು ಇದ್ದೀವಿ, ಹಿಂದೆನೂ ಇದ್ದೀವಿ, ಮುಂದೆನೂ ಇರ್ತಾರೆ, ಮುಂದೆನೂ ಇರ್ತೀವಿ.
ಅಲ್ಲ ಈ ಪ್ರ ಅಲ್ಲ ಈ.
ಖಂಡಿತವಾಗಿಯೂ ಅದು ಗಂಭೀರ ವಿಷಯ ಮತ್ತು ಇದೆಲ್ಲ ನಾವು ನೋಡಿದ್ದೀವಿ ಹಿಂದೆ ಅನೇಕ ಸಂದರ್ಭಗಳಲ್ಲಿ ಇಂಥ ಘಟನೆಗಳಾಗಿರುವಂಥದ್ದು, ಕೆಲವ್ರಿಗೆ ಇದರ ತೊಂದರೆ ಆಗಿರುವಂಥದ್ದು, ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಈ ಇಂಥ ಒಂದು ಪ್ರಕರಣಗಳು ಉದ್ದೇಶಪೂರ್ವಕವಾಗಿ ಅವರನ್ನು ಇದರಲ್ಲಿ ಸಿಲುಕಿಸುವಂಥ ಕೆಲಸ ಮಾಡಿರುವಂಥ ಘಟನೆಗಳು ನಡೆದಿದೆ. ಅದರಿಂದ ಇವತ್ತು ನಮ್ಮ ಮಿನಿಸ್ಟ್ರೇ ಇವತ್ತು ಈ ಥರ ಆಗಿರುವಂಥ ಇದೇನು ಹೊಸ ಸುದ್ದಿ ಅಂತ ಏನಲ್ಲ, ಅನೇಕ ಈಗಾಗಲೇ ನೀವೇ ನೋಡಿದ್ದೀರಾ, ಬೆಳಗಾಂ ಜಿಲ್ಲೆಯಲ್ಲೂ ನೋಡಿದ್ದೀರಾ, ಬೇರೆ ಕರ್ನಾಟಕದಲ್ಲಿ ಸರ್ ನಮ್ಮ ಸರ್ಕಾರ ಬಿದೋದಾಗ ಅದ್ರ ಬಗ್ಗೆನೂ ಅವಾಗೆಲ್ಲ ಸುದ್ದಿಗಳಿತ್ತು, ನೀವೆಲ್ಲ ನಮ್ಮ ಸಮ್ಮಿಶ್ರ ಸರ್ಕಾರ ಬಿದ್ದೋದಾಗ. ಮತ್ತು ಬೇರೆ ಬೇರೆ ಕಡೆ ಈ ಥರದೆಲ್ಲ ಪ್ರಕರಣಗಳು ಪೊಲೀಸರಲ್ಲೂ ಕೂಡ ದಾಖಲೆ ಆಗಿರುವಂಥದ್ದಿದೆ. ಸಾರ್ವ ಬೇರೆ ಬೇರೆ ಜನರನ್ನು ಈ ಥರ ಟ್ರ್ಯಾಪ್ ಮಾಡಿ ಅವ್ರಿಗೆ, ಯಾರು ಬಿಸ್ನೆಸ್ ಮಾಡೋರಿಗೆ, ಉದ್ಯಮಿಗಾರರಿಗೆ ಮತ್ತು ಈ ಬೇರೆ ಬೇರೆ ವ್ಯಕ್ತಿಗಳನ್ನ ಇದರಲ್ಲಿ ಟ್ರ್ಯಾಪ್ ಮಾಡುವಂಥ ಪ್ರ ಪ್ರಕ್ರಿಯೆಗಳು ಕೂಡ ನಡೆದಿದೆ. ಆದ್ದರಿಂದ ಇದು ಗಂಭೀರ ಸ ಪ್ರಕರಣನೇ. ಖಂಡಿತ ಏನು ದೂರನ್ನು ರಾಜಣ್ಣವ್ರು ನೀಡ್ತಾರೆ ಅದರ ಆಧಾರದ ಮೇಲೆ ಎಲ್ಲ ರೀತಿಯ ತನಿಖೆಯನ್ನು ಮಾಡ್ತಕ್ಕಂಥ ಸರ್ಕಾರ ತಯಾರಾಗಿದೆ.